ಗುಂಡುಮ್ಗೆರೆ ಕ್ರಾಸ್.
ಏನ್ರಿ ಏನ್ರಿ ಇದು?
ಫುಲ್ ಅಲ್ಲಿಂದ ಹರ್ಕೊಂಬಂದೈತೆ.
ಶಾಲೆಗಳಂತ ಗೊತ್ತಿಲ್ಲ ಬೇಡ.
ಅಲ್ಲಿಂದ ಏಟು ಅಲ್ಲಿವರೆಗೂ ಹೋಗೈತೆ.
ಹಾಂ,
ಅಯ್ಯೋ, ಇದು ಹಿಂಗೆ ಹಿಂಗೆ ಹೋಗೈತೆ,
ಇರೋಕ್ಕಾಗಲ್ಲ ಸ್ಮೆಲ್.
ಕೆಳಗಡೆಗೆ ಹೋಗ್ಬಿಟ್ಟೈತಣ
ಹಳ್ಳಕ್ಕೆ ಹೋಗ್ತಾ ಐತೆ. ಹಿಡಿಯೋ ಶಕ್ತಿ ಇಲ್ಲ. ಏನೋ ಮಾಡಿ ಹಿಡೀರಿ, ಯಾರನ್ನ ಗೊತ್ತಿತ್ತು.
ಬಂಧುಗಳೇ, ದೊಡ್ಡಬಳ್ಳಾಪುರ ತಾಲೂಕು
ನಂಬರ್ ಒಂದೊಂದು
ಮಾತಾಡ್ತಾರೆ.
ಮಾತಾಡಿ.
ದೊಡ್ಡಬಳ್ಳಾಪುರ ತಾಲೂಕು ಹೊಸಳ್ಳಿ ಗ್ರಾಮಕ್ಕೆ ಹೋಗುವ ಏನು ಚೊಕ್ಕನಹಳ್ಳಿ ಫಾರೆಸ್ಟಲ್ಲಿ ಈ ಕ್ಯಾ ಹಲವು ದಿನಗಳಿಂದ ಈ ಒಂದು ಕಾರ್ಖಾನೆಯ ಗಲೀಜು ನೀರನ್ನು ಮತ್ತು ಕೆಮಿಕಲನ್ನು ಈ ಒಂದು ಫಾರೆಸ್ಟ್ ಒಳಗಡೆ ಹೋಗೋಕ್ಕೆ ಬಿಟ್ಟಿದ್ದಾರೆ.
ಚೊಕ್ಕನಹಳ್ಳಿ ಫಾರೆಸ್ಟ್.
ಅದರಿಂದ ಫಾರೆಸ್ಟ್ರಿಂದ ಕೆರೆಗಳಿಗೆ ಹೋಗೋ ಹೋಗ್ತಾ ಇದೆ. ಈಗಾಗಲೇ ಅಲ್ಲಿರೋ ಪ ಪ್ರಾಣಿ ಪಕ್ಷಿಗಳು ಭಾಳ ಸಂಕಷ್ಟನ ಎದುರಿಸ್ತಾ ಇದ್ದಾವೆ. ಇಲ್ಲಿ ಕೂಡ ಜನಗಳು ಕೂಡ ಓಡಾಡೋಕ್ಕೆ ಕೂಡ ಸಹ ಆಗ್ತಾ ಇಲ್ಲ. ಇಲ್ಲಿ ಒಂದು ಕಿಲೋಮೀಟ್ರು ಅಲ್ಲಿಂದ ಬರ್ತಿದ್ದಂಗೆ ವಾಸನೆ ಸ್ಟಾರ್ಟ್ ಆಗ್ತದೆ. ತುಂಬಾ ಇಲ್ಲಿ ಅದು ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ.
ಎಲ್ಲ ಕೆಮಿಕಲ್.
ಈ ಈ ಈ ಚೊಕ್ಕನಹಳ್ಳಿ ಫಾರೆಸ್ಟಿಂದ ಗುಂಡುಮ್ಗೆರೆ ಕೆರೆಗೆ ಹೋಗ್ತದೆ. ಅಲ್ಲಿರುವಂಥ ಮೀನುಗಳು ಕೂಡ ಎಷ್ಟೋ ಮೀನುಗಳು ಸಾಯ್ತಾ ಇದ್ದಾವೆ ಇವತ್ತು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ಸ್ಥಳ ಪರಿಶೀಲನೆಯನ್ನು ಮಾಡಿ ಇದಕ್ಕೆ ಒಂದು
ಅಂತ
ಅಂತ್ಯವನ್ನು ಕಾಣಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ಈ ಒಂದು ಸಂಬಂಧಪಟ್ಟವರನ್ನ ಕೇಳ್ಕೊಳ್ತಾ ಇದ್ದೇನೆ.
ಅಧಿಕಾರಿಗಳು.